ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ 12 ಸ್ಪರ್ಧಿಗಳಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಎದುರಾಗ್ತಿದೆ. ಇತ್ತೀಚೆಗೆ ಧ್ರುವಂತ್ ಜೊತೆಗೆ ನಡೆದ ತೀವ್ರ ಪೈಪೋಟಿಯಲ್ಲಿ ಗಿಲ್ಲಿ ನಟ ಸೋತು ಟಿಕೆಟ್ ಟು ಟಾಪ್ 6 ರೇಸ್ನಿಂದ ಹೊರಬಿದ್ದಿದ್ದಾರೆ. ಆದ್ರೆ ಇದಕ್ಕಿಂತಲೂ ಹೆಚ್ಚು ಆಶ್ಚರ್ಯಕ್ಕೆ ಕಾರಣವಾದ ಘಟನೆ ಎಂದರೆ ರಕ್ಷಿತಾ ಶೆಟ್ಟಿ ಅವರ ಸ್ವಯಂ ಪ್ರೇರಿತ ನಿರ್ಗಮನ. ಬಿಗ್ ಬಾಸ್ ಕನ್ನಡ 12 ಈಗ ಫೈನಲ್ ಹಂತಕ್ಕೆ ಕಾಲಿಟ್ಟಿದೆ. ಮನೆಯೊಳಗೆ ಸ್ಪರ್ಧಿಗಳ ನಡುವೆ ತೀವ್ರ ಪೈಪೋಟಿ ನಡೆಯುತ್ತಿದೆ. ಈ ವಾರದ ಮುಖ್ಯ ಆಕರ್ಷಣೆಯಾಗಿರುವ ಟಿಕೆಟ್ ಟು ಟಾಪ್ 6 ಟಾಸ್ಕ್ನಲ್ಲಿ ಅನೇಕ ಆಘಾತಕಾರಿ ಘಟನೆಗಳು ನಡೆದಿದೆ. ಈ ಟಾಸ್ಕ್ ಮೂಲಕ ಟಾಪ್ 6 ಸ್ಪರ್ಧೆಯ ಆಯ್ಕೆ ಮಾಡಲಾಗ್ತಿದ್ದು, ಗೆಲುವು ಸೋಲುಗಳು ಮನೆಯ ವಾತಾವರಣವನ್ನ ಬದಲಾಯಿಸುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಸಾಮಾನ್ಯವಾಗಿ ಎಮೋಷನ್ಗಳಿಗೆ ಸ್ಥಾನವಿಲ್ಲ. ಗೆಲುವಿನ ಹುಮ್ಮಸ್ಸಿನಲ್ಲಿ ಸ್ನೇಹ ಬಾಂಧವ್ಯಗಳನ್ನ ಕಡೆಗಣಿಸಿ ಸ್ಪರ್ಧಿಗಳು ಆಡ್ತಾರೆ. ಆದ್ರೆ ಈ ಬಾರಿ ರಕ್ಷಿತಾ ಶೆಟ್ಟಿ ಅವರು ಎಮೋಷನ್ಗಳಿಗೆ ಒಳಗಾಗಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹೌದು, ಮ್ಯೂಟೆಂಟ್ ರಘು ಅವರ ಮೇಲಿನ ಆಳವಾದ ಸ್ನೇಹ ಮತ್ತು ಪ್ರೀತಿಯ ಕಾರಣದಿಂದ ಟಿಕೆಟ್ ಟು ಟಾಪ್ 6 ರೇಸ್ನಿಂದ ಹೊರಬಿದ್ದಿದ್ದಾರೆ. ಟಿಕೆಟ್ ಟು ಟಾಪ್ 6 ಟಾಸ್ಕ್ ನಲ್ಲಿ ರಕ್ಷಿತಾ ಶೆಟ್ಟಿ, ರಾಶಿಕಾ ಶೆಟ್ಟಿ ಮತ್ತು ಮ್ಯೂಟೆಂಟ್ ರಘು ಅವರು ಒಂದೇ ತಂಡದಲ್ಲಿ ಆಡ್ತಿದ್ರು. ಆದ್ರೆ ತಂಡಕ್ಕೆ ಹಿನ್ನಡೆ ಎದುರಾದಾಗ ಮೂವರಲ್ಲಿ ಒಬ್ಬರನ್ನ ಟಾಸ್ಕ್ನಿಂದ ಹೊರಗೆ ಕಳುಹಿಸಬೇಕಾದ ಪರಿಸ್ಥಿತಿ ಎದುರಾಯಿತು. ಮೊದಲು ರಘು ಮತ್ತು ರಕ್ಷಿತಾ ಶೆಟ್ಟಿ ರಾಶಿಕಾ ಶೆಟ್ಟಿ ಅವರನ್ನ ಹೊರಗೆ ಕಳುಹಿಸಲು ನಿರ್ಧರಿಸಿದರು. ಆದ್ರೆ ರಾಶಿಕಾ ಶೆಟ್ಟಿ ಒಪ್ಪದಿದ್ದಾಗ ಒಮ್ಮತದ ನಿರ್ಧಾರಕ್ಕೆ ಬಾರದೇ ಇದ್ರೆ ಮೂವರು ಕೂಡ ಅವಕಾಶ ಕಳೆದುಕೊಳ್ಳುವ ಭಯ ಎದುರಾಯಿತು. ಹೀಗಾಗಿ ರಘು ಅವರು ತಾವೇ ಹೊರಗೆ ಬರುವ ನಿರ್ಧಾರ ತೆಗೆದುಕೊಂಡ್ರು. ಆದ್ರೆ ಇದನ್ನ ಸಹಿಸಲಾರದ ರಕ್ಷಿತಾ ಶೆಟ್ಟಿ ತಮ್ಮ ಮನಸ್ಸು ಬದಲಾಯಿಸಿ ತಮ್ಮ ಅವಕಾಶವನ್ನ ಬಿಟ್ಟುಕೊಟ್ಟು ರಘು ಅವರನ್ನ ಮುಂದುವರಿಸಲು ಅನುವು ಮಾಡಿಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆಯೇ ರಕ್ಷಿತಾ ಶೆಟ್ಟಿ ತಮ್ಮ ನಿರ್ಧಾರಗಳನ್ನ ಎಂದಿಗೂ ಬದಲಾಯಿಸುವುದಿಲ್ಲ. ಆದ್ರೆ ರಘು ಅವರನ್ನ ಅಣ್ಣ ಎಂದು ಪ್ರೀತಿಯಿಂದ ಕರೆಯುವ ರಕ್ಷಿತಾ ಅವರಿಗೆ ರಘು ಅವರ ಮೇಲೆ ತುಂಬಾ ಅಭಿಮಾನ ಇದೆ. ಮನೆಯೊಳಗೆ ಹಲವು ಬಾರಿ ಇಬ್ಬರು ಒಟ್ಟಾಗಿ ನಿಂತು ಒಬ್ಬರಿಗೊಬ್ಬರು ಸಹಾಯ ಮಾಡಿದ್ದಾರೆ. ರಘು ಹೊರಗೆ ಹೋಗುವುದು ರಕ್ಷಿತಾಗೆ ತಡೆಯಲಾಗದಷ್ಟು ನೋವು ತಂದಿತ್ತು. ಅಳುತ್ತಲೇ ತಮ್ಮ ಅವಕಾಶವನ್ನ ರಕ್ಷಿತಾ ಶೆಟ್ಟಿ ಬಿಟ್ಟುಕೊಟ್ಟಿದ್ದಾರೆ. ಇದರಿಂದ ಪ್ರೇಕ್ಷಕರ ಮೆಚ್ಚುಗೆಗೆ ರಕ್ಷಿತಾ ಶೆಟ್ಟಿ ಕಾರಣರಾಗಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.